ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ಇವತ್ತು ನಿಮಗೆ ಅನಿಸ್ತಿರ್ಬೋದು ಫೇಸ್ ಟು ಫೇಸ್ ಯೂಟ್ಯೂಬಲ್ಲಿ ಬಂದಿದ್ದಾಳೆ ಅಂತ. ಹೌದು, ಇವತ್ತು ನಾನೊಂದು ಫೇಸ್ ವ್ಲಾಗ್ ವಿಡಿಯೋ ಮಾಡ್ತಿದ್ದೇನೆ. ಯಾಕಂದರೆ ಒಂದು ಹೆಲ್ತ್ ವಿಚಾರವಾಗಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಬನ್ನಿ ಏನು ಅಂತ. ನನಗೆ ಮಾಸ್ಕ್ ಹಾಕೋದು, ನಾನು ಮಾಸ್ಕ್ ಹಾಕೋದೇ ಇಲ್ಲ, ನನಗೆ ಒಂಥರ ಅದೇನೋ ಆಗ್ತದೆ. ಸೊ ಇವತ್ತು ಈ ವಿಡಿಯೋ ಮಾಡೋದಕ್ಕೋಸ್ಕರನೇ ನಾನು ಮಾಸ್ಕನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ವಿಡಿಯೋ ನೋಡುವ ಏನು ಅಂತ. ಸೊ ಇವತ್ತು ನಾನೊಂದು ನಮ್ಮ ಹೆಲ್ತ್ ವಿಚಾರವಾಗಿ ಒಂದು ವಿಡಿಯೋ ನಿಮ್ಮ ಮುಂದೆ ಹೇಳ್ತಿದ್ದೇನೆ. ಏನು ಅಂದರೆ, ನಾನು BreastFeeding ಮಾಡುವ ತಾಯಂದಿರು, ಮದರ್ಸ್ ಇದ್ದಾರಲ್ಲ, ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೇನೆ. ಇನ್ಕ್ಲೂಡಿಂಗ್ ಮೀ, ನಾನು ಕೂಡ ಒಬ್ಬಳು BreastFeeding ಮಾಡುವ ತಾಯಿನೇ. ಯಾಕಂದರೆ ಇವಾಗ ನನಗೆ one year and ten month old baby ಇದ್ದಾಳೆ. ನಾನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಒಬ್ಬರು ಹೌಸ್ ವೈಫ್ ಇದ್ದಾರಲ್ಲ, ಅವರವರ ಲೈಫಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಅವರ ಹೆಲ್ತ್ ಬಗ್ಗೆ ಅವರು ಇಂಪಾರ್ಟೆನ್ಸ್ ಕೊಡೋದೇ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ ನಾನು, ಕೆಲವೊಬ್ಬರು ಮಾತ್ರ. ಸೊ ಈ BreastFeeding ಅನ್ನೋದು ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆನ್ಸ್ ಆಗಿರುತ್ತದೆ. ಅದೊಂದು ಸಿಗುವ ಒಂದು ಅನುಗ್ರಹ ಅಂತ ಹೇಳ್ಬೋದು. ಯಾಕಂದರೆ ಅದು ನಮಗೆ ನಮ್ಮ ಮಗುಗೆ ನಾವು BreastFeeding ಮಾಡುವಾಗ ಅದರೊಂದು ಖುಷಿನೇ ಬೇರೆ. ಏನು ಅಂದರೆ, BreastFeeding ಮಾಡುವಾಗ ನಮ್ಮದು ಕ್ಯಾಲ್ಶಿಯಮ್ ಇದೆಯಲ್ವಾ, ಅದು ಕಡಿಮೆ ಆಗೋದು, ಅದೊಂದು ಕಾಮನ್ ಫ್ಯಾಕ್ಟ್, ಅದು ಎಲ್ರಿಗೂ ಇರ್ತದೆ. ಬಿಫೋರ್ ಡೆಲಿವರಿ, ಆಫ್ಟರ್ ಡೆಲಿವರಿ ನಮ್ಮ ಬ್ಲಡ್ ಇದೆಯಲ್ವಾ, ಅದು ನಮ್ಮ ಬೇಬಿಗೆ ಸಪ್ಲೈ ಆಗ್ತಾ ಇರ್ತದೆ. ನಮ್ಮಲ್ಲಿ ನಮ್ಮ ಬಾಡಿಯಲ್ಲಿ ಪಿ ಎಚ್ ಲೆವೆಲ್ ಅಂದರೆ ಇವಾಗ ಬ್ಲಡ್ ಇರ್ತದಲ್ವ, ಅದು ತುಂಬ ಕಮ್ಮಿ ಆಗುವ ಸಾಧ್ಯತೆ ಇರ್ತದೆ. ಸೊ ಅದಕ್ಕಾಗಿ ಡಾಕ್ಟರ್ಸ್ ಎಲ್ಲ ನಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾರೆ, ಐರನ್ ಟ್ಯಾಬ್ಲೆಟ್ಸ್, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಅದನ್ನೆಲ್ಲ ಮುಂಚೆನೇ ಕೊಟ್ಟಿರ್ತಾರೆ, ಆಫ್ಟರ್ ಡೆಲಿವರಿನೂ ಕೊಡ್ತಿರ್ತಾರೆ. ಬಟ್ ನಾವು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅದನ್ನು ಕುಡಿಲಿ ಕುಡಿಯುವುದೇ ಇಲ್ಲ. ಅದರಲ್ಲಿ ನಾನು ಕೂಡ ಒಬ್ಬಳೇ. ಒನ್ ಮಂತ್ ಏನೋ ಕುಡ್ದಿದ್ದೇನೆ ನಾನು, ಆಫ್ಟರ್ ಡೆಲಿವರಿ ಒನ್ ಮಂತ್ ಕುಡ್ದಿದ್ದೇನೆ. ಆಮೇಲೆ ನಾನದು ಟ್ಯಾಬ್ಲೆಟ್ ತಗೊಳ್ಳೇ ಇಲ್ಲ. ಅದು ನಮ್ಮದು ಮೇಯ್ನಾಗಿ ಅಲ್ಲೇ ನಾವು ಮಿಸ್ಟೇಕ್ ಮಾಡುವುದು. ಕೆಲವೊಬ್ಬರು ತಗೊಳ್ತಾರೆ ಅಷ್ಟೇ. ಏನು ಅಂದರೆ, ಈ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಏನೆಲ್ಲ ಆಗ್ತದೆ, ಏನೆಲ್ಲ ಆಗುವುದಿಲ್ಲ ಅನ್ನೋದನ್ನು ನಾನು ಹೇಳ್ತೇನೆ. ಕೆಲವೊಬ್ಬರು ಏನು ಅಂದ್ಕೊಳ್ತಾರೆ ಅಂದರೆ, ಇವಾಗ ಕ್ಯಾಲ್ಶಿಯಂ ಫುಡ್ ತುಂಬಾ ಇರ್ತದಲ್ವ, ಅದು ಸಾಕಾಗಲ್ವಾ, ಯಾಕೆ ಟ್ಯಾಬ್ಲೆಟ್ ತಗೊಳ್ಬೇಕು ಹಾಗೆ ಅಂದ್ಕೊಳ್ತಾರೆ. ಬಟ್ ಏನಂದರೆ, ಕೆಲವೊಂದು ಕ್ಯಾಲ್ಶಿಯಂ ಫುಡ್ಡು ಅದು ಎಲ್ರಿಗೂ ಅದು ಕರೆಕ್ಟಾಗಿ ಸಪ್ಲೈ ಆಗೋದಿಲ್ಲ, ಅದು ಸಾಕಾಗೋದಿಲ್ಲ, ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗ್ತದೆ ಎಷ್ಟೇ ಆದರೂ. ಏನು ಗೊತ್ತಾ, ಇವಾಗ ನಾವು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕುಡಿದಿದ್ದರೆ ನಮ್ಮ ಮಗುವಿಗೆ ಕೂಡ ಕ್ಯಾಲ್ಶಿಯಂ ಅಷ್ಟಾಗಿ ಸಿಗೋದಿಲ್ಲ, ಅದು ಗ್ರೋತ್ ಕೂಡ ಆಗಲ್ಲ. ಯಾಕಂದರೆ ಇವಾಗ ನಮ್ಮಲ್ಲಿ ಒಳ್ಳೆ ಬ್ಲಡ್ ಎಲ್ಲ ಇರದಿದ್ದರೆ ಅದು ಮಗುವಿಗೂ ಕೂಡ ಹಾಗೇನೆ, ಅದು ಬ್ಲಡ್ ಅಷ್ಟು ಸಪ್ಲೈ ಆಗೋದಿಲ್ಲ. ಈಗ ಕೆಲವೊಂದು ಕಡೆ ನೀವು ಹೊರಗೆಲ್ಲ ಹೋದರೆ ನಿಮಗೆ ಗೊತ್ತಾಗ್ಬೋದು, ಏನಿದು ಮಗು ಗ್ರೋತೇ ಆಗಲಿಲ್ಲಲ್ವ, ಚಿಕ್ಕ ಇದ್ದಾಳೆ, ಕಪ್ಪಗಿದ್ದಾಳೆ ಹಾಗೆಲ್ಲ ಹೇಳ್ತಾರೆ. ಅದು ನಿಮಗೆ ನಾರ್ಮಲಾಗಿ ಎಲ್ಲರ ಲೈಫಲ್ಲಿ ಆಗೋದು. ಕೆಲವೊಂದು ಮಗು ತುಂಬ ದಪ್ಪ ದಪ್ಪಾಗಿರ್ತದೆ, ತುಂಬ ಕ್ಯೂಟಾಗಿರುತ್ತೆ. ಅದು ಏನು ಕಾರಣ ಅಂದರೆ ನಮ್ಮಲ್ಲಿರುವ ಬ್ಲಡ್ ಅಂದರೆ ಕ್ಯಾಲ್ಶಿಯಂ, ಆ ಬ್ಲಡ್ ಮಗುವಿಗೆ ಸಾಕಾಗೋದಿಲ್ಲ. ಅಂದರೆ ಇವಾಗ ಬ್ರೆಸ್ಟ್ ಫೀಡಿಂಗ್ ಹಾ ಮಿಲ್ಕೆಲ್ಲ ಕೊಡ್ ಕುಡೀತದಲ್ವ ಮಗು, ಆ ಹಾಲಿನ ಮೂಲಕ ಅದು ಮಗುವಿಗೆ ಹೋಗ್ತದೆ. ಅದು ಕೆಲವೊಂದು ಹೆಲ್ದಿ ಆಗಿರ್ತದೆ ಕ್ಯಾಲ್ಶಿಯಂ ಕುಡಿಯೋದರಿಂದ. ಆ ಒಂದು ಅದರ ಮೂಲಕ ಹೋಗುವ ಮಿಲ್ಕ್ ಇದೆಯಲ್ವ, ಅದು ಮಗುವಿಗೆ ಗ್ರೋತ್ ಆಗಲಿಕ್ಕೆ ತುಂಬ ಉಪಯೋಗ ಆಗುತ್ತದೆ. ಆಫ್ಟರ್ ಡೆಲಿವರಿ ಇದೆ ಅಲ್ವಾ, ನಮ್ಮ ಕ್ಯಾಲ್ಶಿಯಂ ಅದು ನಮ್ಮ ಬೇಬಿಗೆ ತಾಯಿ ಹಾಲಿನ ಮೂಲಕ ಅದು ಮಗುವಿಗೆ ಹೋಗ್ತದೆ ಎಲ್ಲನೂ ಕೂಡ. ಅದಕ್ಕೆ ಹೇಳ್ತಾರಲ್ವ, ನೀವು ಸರಿಯಾಗಿ ಫುಡ್ಡೆಲ್ಲ ತಿನ್ನಬೇಕು, ಜಾಸ್ತಿನೇ ತಿನ್ನಬೇಕು ಕ್ಯಾಲ್ಶಿಯಂ ಫುಡ್ಡು, ಅಥವಾ ಮೂರು ಟೈಮ್ ನಾವು ಊಟ ಮಾಡೋದಕ್ಕಿಂತ ಜಾಸ್ತಿನೇ ತಿನ್ನಬೇಕು. ಯಾಕಂದರೆ ನಮ್ಮಲ್ಲಿ ಕ್ಯಾಲ್ಶಿಯಂ ಇದ್ದರೆ ಅದು ಮಗುವಿಗೆ ಹೋಗ್ತದೆ, ಇಲ್ಲದಿದ್ದರೆ ನಮ್ಮ ನಾವು ಕೂಡ ಡೌನ್ ಆಗ್ತಾನೆ ಬರ್ತೀವಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕಾದ್ರೆ ನನಗೆ ಇವಾಗ ಒನ್ ಮಂತ್ ಹಿಂದೆಯೇ ಕೆಲವೊಂದು ಸಲ ಇವಾಗ ಬೋನ್ ಪೇಯ್ನ್ ಆಗ್ತು, ಬ್ಯಾಕ್ ಪೇಯ್ನ್, ಬೋನ್ ಪೇಯ್ನ್, ಕಾಲೆಲ್ಲ ಕ್ರ್ಯಾಂಪಿಂಗ್ ಎಲ್ಲ ಇತ್ತು. ನಾನು ಅಂದ್ಕೊಳ್ತಿದ್ದೆ ಯಾಕೆ ಹೀಗೆಲ್ಲ ಆಗ್ತಿದೆಯಾ ಅಂತ. ಗೊತ್ತಿತ್ತು ಕ್ಯಾಲ್ಶಿಯಂ ಕಮ್ಮಿ ಆಗಿರ್ಬೋದು ಅಂತ. ಸೊ ಫಸ್ಟಿಗೆ ನಾನು ಕ್ಯಾಲ್ಶಿಯಂ ಸಿರಪ್ ಇದೆಯಲ್ವಾ, ಅದನ್ನು ಕುಡೀತಿದ್ದೆ. ಅದು ನನಗೆ ಸಾಕಾಗ್ತಿರ್ಲಿಲ್ಲ ಅಂತಿತ್ತು. ಇವಾಗ ನಾನು ಅಂದ್ಕೊಂಡೆ ಇನ್ನು ನಾನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತಗೊಳ್ಬೇಕು ಅಂತ. ಏನು ನಾವೇನು ಅಂದ್ಕೊಳ್ತಿರ್ತೇವೆ ಅಂದರೆ, ಈ ಬೆನ್ನು ನೋವು ಅದೆಲ್ಲ ಬರ್ತದಲ್ವ, ಹೈಯೆಸ್ಟ್ ಎಲ್ಲರೂ ಡೆಲಿವರಿ ಆದವರು ಹೇಳ್ತಾರೆ ಬೆನ್ನು ನೋವು ಬೆನ್ನು ನೋವು ಇದೆ ಅಂತ. ಈ ಬೆನ್ನು ನೋವು ಮೇಯ್ನಾಗಿ ಬರೋದು ಹೇಗೆ ಅಂದರೆ, ಅದು ಕೆಲಸ ಮಾಡಿ ಅಂತ ಅಂದ್ಕೊಳ್ತಾರೆ, ಹಾಗೆ ಅಲ್ಲ. ಕ್ಯಾಲ್ಶಿಯಂ ಕಮ್ಮಿ ಆದರೆ, ನಮ್ಮಲ್ಲಿ ತುಂಬ ಕ್ಯಾಲ್ಶಿಯಂ ಕಮ್ಮಿ ಆದರೆ ನಮಗೆ ಬೆನ್ನು ನೋವು ಬರುತ್ತದೆ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ನಿಮ್ಮ ಲೈಫ್ ಕೂಡ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ನಾನು ಹೇಳ್ತಿದ್ದೇನೆ ಯಾಕಂದರೆ ನಮ್ಮ ಹೆಲ್ತ್ ಕೂಡ ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಯಾಕಂದರೆ ನಮಗಿನ್ನೂ ಕೂಡ ಡೆಲಿವರಿ ಎಲ್ಲ ಆಗಲಿಕ್ಕುಂಟು. ಚಿಕ್ಕ ವಯಸ್ಸಿನಲ್ಲಿ ಈ ಥರ ನಮಗೆ ನೋವು ಅದು ಇದೆಲ್ಲ ಬಂದರೆ, ಕ್ಯಾಲ್ಶಿಯಂ ಕಮ್ಮಿ ಆದರೆ ತುಂಬ ಕಷ್ಟ.
ಯಾಕಂದರೆ ನಮಗೆ ಇನ್ನೂ ಕೂಡ ಇದೆಯಲ್ವ ಏಜ್, ಅದಕ್ಕೋಸ್ಕರ. ಸೊ ಕ್ಯಾಲ್ಶಿಯಂ ಫುಡ್ಡೆಲ್ಲ ತುಂಬಾ ಸಿಗ್ತದೆ, ಕ್ಯಾಲ್ಶಿಯಂ ಫುಡ್ಡೆಲ್ಲ ತಿನ್ನಬೇಕು. ಮತ್ತೇನು ಗೊತ್ತಾ, ನಾನು ಮಿಲ್ಕ್ ಕುಡಿತಿರಲಿಲ್ಲ, ನನಗೆ ಮಿಲ್ಕ್ ಅಂದರೆ ಆಗೋದೇ ಇಲ್ಲ. ಸೊ ಸಂಜೆ ಎಲ್ಲ ಕಾಫಿ ಕುಡಿತಿದ್ದೆ. ಇವಾಗ ನಾನು ಕಾಫಿಯನ್ನು ಸ್ಕಿಪ್ ಮಾಡಿದ್ದೇನೆ, ಮಿಲ್ಕನ್ನೇ ಕುಡಿತೇನೆ. ಯಾಕಂದರೆ ಮಿಲ್ಕ್ ತುಂಬ ತುಂಬ ಅಂದರೆ ತುಂಬ ಕ್ಯಾಲ್ಶಿಯಮ್ ಇರುವ ಒಂದು ಫುಡ್ ಆಗಿರ್ತದೆ. ಅಂದರೆ ಮಿಲ್ಕ್ ತುಂಬ ಕುಡಿದರೆ ನಮ್ಮಲ್ಲಿ ತುಂಬ ಕ್ಯಾಲ್ಶಿಯಮ್ ಕೂಡ ಜಾಸ್ತಿ ಆಗ್ತದೆ. ಆಮೇಲೆ ನಮಗೂ ಮಾತ್ರ ಅಲ್ಲ, ನಮ್ಮ ಮಕ್ಕಳಿಗೂ ಹಾಗೆ, ಅವರಿಗೂ ಕ್ಯಾಲ್ಶಿಯಮ್ ಕಮ್ಮಿ ಆಗಿರ್ತದೆ. ಅವರಲ್ಲಿ ನಿಮಗೆ ಗೊತ್ತಾಗ್ಬೋದು, ಕೆಲವೊಂದು ಮಕ್ಕಳಲ್ಲಿ ವೈಟ್ ಫೇಸಲ್ಲೆಲ್ಲ ಇರ್ತದೆ. ಅದು ಹೇಗೆ ಬಂದರೆ ಕ್ಯಾಲ್ಶಿಯಮ್ ಕಮ್ಮಿಯಾಗಿ. ಸೊ ಅವರಿಗೂ ಕೂಡ ಯಾವಾಗ ಒಂದು ಒಂದು ಟೈಮಲ್ಲಿ ಮಿಲ್ಕ್ ಕೊಟ್ಟರೆ ತುಂಬ ಒಳ್ಳೆಯದು. ಆಮೇಲೆ ಮೇಯ್ನಾಗಿ ಏನು ಗೊತ್ತಾ, ವಾಟರ್ ವಾಟರ್ ಕುಡಿಲೇಬೇಕು. ವಾಟರ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಈ ನಮಗೆ ಕ್ಯಾಲ್ಶಿಯಮ್ಗೂ ಅಂತಲಲ್ಲ, ಎಲ್ಲದಕ್ಕೂ ಕೂಡ ವಾಟರ್ ಕುಡಿಯೋದ್ರಿಂದ ನಮ್ಮ ಬೋನ್ಸ್ ಎಲ್ಲ ಇದೆಯಲ್ವ, ಅದು ತುಂಬ ಗಟ್ಟಿ ಆಗ್ತದೆ. ಅದು ನಮಗೆ ಗೊತ್ತಾಗೋದಿಲ್ಲ, ಬಟ್ ಕುಡಿಬೇಕು ತುಂಬ. ಅಂದರೆ ವಾಟರ್ ತುಂಬ ಮುಖ್ಯ. ಸೊ ವಾಟರನ್ನು ತುಂಬ ಜಾಸ್ತಿಯಾಗಿ ಕುಡಿಲಿಕ್ಕೆ ಟ್ರೈ ಮಾಡಿ. ಇವಾಗ ಕ್ಯಾಲ್ಶಿಯಂ ಫುಡ್ ಇರ್ಬೋದು, ಅದನ್ನೆಲ್ಲ ತುಂಬ ಜಾಸ್ತಿಯಾಗಿ ತಿನ್ನಬೇಕು ನಮಗೆ ಕ್ಯಾಲ್ಶಿಯಂ ಜಾಸ್ತಿ ಆಗಬೇಕಂದ್ರೆ. ಕೆಲವೊಬ್ಬರು ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ತಾರೆ. ಅಂದರೆ ಇವಾಗ ಅದೇ ನಾನು ಫಸ್ಟಿಗೆ ಹೇಳಿದ್ನಲ್ವ, ಮಿಲ್ಕ್, ಆಮೇಲೆ ವಾಟರ್, ಆಮೇಲೆ ಮೇಯ್ನಾಗಿ ಬಾಯ್ಲ್ಡ್ ಎಗ್. ಬಾಯ್ಲ್ಡ್ ಎಗ್ ಕೂಡ ಹಾಗೆ ತುಂಬ ಕ್ಯಾಲ್ಶಿಯಮ್ ಇರುತ್ತೆ ಅದರಲ್ಲಿ. ಆಮೇಲೆ ಗ್ರೀನ್ ವೆಜಿಟೇಬಲ್ಸ್, ಬ್ರೋಕೊಲಿ, ಬೀನ್ಸ್ ಅದು ಇದೆಲ್ಲ ಇದೆಯಲ್ವ, ಅದನ್ನು ಕೂಡ ತಿಂದರೆ ಕ್ಯಾಲ್ಶಿಯಮ್ ಜಾಸ್ತಿ ಆಗ್ತದೆ. ಹಾಗೆ ಸ್ವಲ್ಪ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಇದೆಯಲ್ವ, ಅದನ್ನು ಕೂಡ ಹಾಗೆ ಅದನ್ನು ಕೂಡ ತಿನ್ನಬೇಕು. ಅದು ಏನು ಗೊತ್ತಾ, ಇವಾಗ ನನ್ನ ಮನೆಯಲ್ಲಿ ಉಂಟು, ಬಟ್ ನಾವು ಹಾಗೆ ತಿಂತಿರಲಿಲ್ಲ. ಜ್ಯೂಸ್ ಎಲ್ಲ ಮಾಡಿ ಅದನ್ನು ಡ್ರೈ ಫ್ರೂಟ್ ಜ್ಯೂಸ್ ಎಲ್ಲ ಇದೆಯಲ್ವ, ಅದನ್ನು ಕುಡಿತಿದ್ವಿ. ಆಮೇಲೆ ಕೆಲವೊಬ್ಬರು ಕೇಳ್ಬೋದು, ಕ್ಯಾಲ್ಶಿಯಂ ಫುಡ್ಡನ್ನು ಕೂಡ, ಅಂದರೆ ಕ್ಯಾಲ್ಶಿಯಂ ಇರುವಂತಹ ಫುಡ್ಡೆಲ್ಲ ತಿಂದರೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ, ಏನು ಕೂಡ ಅಷ್ಟು ಕ್ರ್ಯಾಂಪಿಂಗ್ ಆಗಲಿ ನೋವೆಲ್ಲ ಆಗಲಿ ಅದೇನಿರೋದಿಲ್ಲ. ನಾನು ಹೇಳೋದು ಏನಂದರೆ, ಫುಡ್ ಎಷ್ಟೇ ಕೂಡ ತಗೊಂಡ್ರು ಕೂಡ ಕೆಲವೊಂದು ಸಲ ಕ್ಯಾಲ್ಶಿಯಂ ನಮಗೆ ಅದು ಸಾಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸಿಕ್ಸ್ ಮಂತ್ ಆದರೂ ಟ್ಯಾಬ್ಲೆ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಹೇಳ್ತೇನೆ. ಯಾಕಂದರೆ ಟ್ಯಾಬ್ಲೆಟಿಂದ ಕೂಡ ಸ್ವಲ್ಪ ಬೇಗನೆ ಎಲ್ಲ ಕ್ಯೂರ್ ಆಗ್ಬೋದು. ಈ BreastFeeding ಮಾಡೋ ಟೈಮಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ನಮಗೆ ಗೊತ್ತೇ ಆಗೋದಿಲ್ಲ. ಸೊ ನಾವು ತಗೊಳ್ಳೇಬೇಕಾಗುತ್ತದೆ. ಆಮೇಲೆ ನಾನು ತಗೊಂಡಿದ್ದೇನೆ ನೋಡಿ, ಮೊನ್ನೆ ಅದೇ ಮಗುವಿಗೆ ಇಂಜೆಕ್ಷನ್ಗೆ ಹೋಗಿದ್ನಲ್ವ, ಆವಾಗ ಸಿಸ್ಟರ್ ನನಗೆ ಕೊಟ್ಟಿದ್ದರು ನೋಡಿ, ತ್ರೀ ಮಂತಿದ್ದು ಟ್ಯಾಬ್ಲೆಟ್, ಕ್ಯಾಲ್ಶಿಯಂ ಟ್ಯಾಬ್ಲೆಟ್. ಇವಾಗ ನಾನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. Calcium and vitamin D three tablets ಗೊತ್ತಿರುತ್ತೆ ಎಲ್ರಿಗೆ.
ಇಲ್ಲಿ ನಮ್ಮದು ಒಬ್ಬರು ಸಿಸ್ಟರ್ ಇದ್ದಾರೆ, ಅವರು ಕೇಳಿದರೆ ಕೊಡ್ತಾರೆ. ಇವಾಗ ತ್ರೀ ಮಂತಿದ್ದು ನಾನು, ಸಾರಿ, ಒನ್ ಮಂತಿದ್ದು ಕೊಟ್ಟಿದ್ದೆ, ತಗೊಂಡಿದ್ದೇನೆ ತರ್ಟಿ ಟ್ಯಾಬ್ಲೆಟ್ಸ್. ಇನ್ನಿದು ಖಾಲಿ ಆದರೆ ಇನ್ಶಾಲ್ಲ ನನಗೆ ಕಂಟಿನ್ಯೂ ಮಾಡಬೇಕು. ಎಷ್ಟು ಸಿಕ್ಸ್ ಮಂತ್ ತನಕ ಆದರೂ ನಾನು ಕಂಟಿನ್ಯೂ ಮಾಡ್ತೇನೆ. ಆಮೇಲೆ ಕೆಲವೊಬ್ರು ಅಂದ್ಕೊಳ್ಬೋದು ಇದರಿಂದ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ವ ಅಂತ. ಸೈಡ್ ಎಫೆಕ್ಟ್ ಹಾಗೇನು ಇರಲ್ಲ, ಸ್ವಲ್ಪ ಹೀಟ್ ಅಷ್ಟೇ. ಅದು ಹೀಟ್ ಆಗದಿರುವಾಗೆ ನಾವು ಆ ಥರ ಒಂದು ಫುಡ್ಡೆಲ್ಲ ತಗೊಂಡ್ರೆ, ಇವಾಗ ಇದಕ್ಕೋಸ್ಕರ ಅಂತ ರಾಗಿ ಅಥವಾ ಎಳ್ಳು ಅದರದ್ದೆಲ್ಲ ಜ್ಯೂಸ್ ಮಾಡಿದರೆ ನಮಗೆ ಅಷ್ಟು ಹೀಟ್ ಆಗೋದಿಲ್ಲ. ಸೊ ಹಾಗೆ ಆಮೇಲೆ ಅಷ್ಟೇನು ಸೈಡ್ ಎಫೆಕ್ಟ್ ಇಲ್ಲ. ಕುಡೀರಿ, ಯಾಕಂದರೆ ನಮ್ಮ ಹೆಲ್ತ್ ನಮಗೆ ಮುಖ್ಯ ಅಲ್ವಾ. ಈ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕುಡಿಯೋದ್ರಿಂದ ಏನೆಲ್ಲ ಆಗ್ತದೆ ಗೊತ್ತಾ? ನಮ್ಮ ಬೋನ್ಸ್ ತುಂಬ ಸ್ಟ್ರಾಂಗ್ ಆಗ್ತದೆ, ತುಂಬ ಅಂದರೆ ತುಂಬ ಸ್ಟ್ರಾಂಗ್. ಯಾಕಂದರೆ ನಾವು ಡೆಲಿವರಿ ಆದಾಗ ನಮ್ಮ ಬೋನ್ಸ್ ಎಲ್ಲ ತುಂಬ ವೀಕ್ ಆಗಿರ್ತದೆ, ಎಲ್ರಿಗೂ ಗೊತ್ತಿರುತ್ತಲ್ವ. ಸೊ ಇದು ತುಂಬ ಸ್ಟ್ರಾಂಗ್ ಆಗಲಿಕ್ಕೆ ಒಂದು ಬೆನಿಫಿಟ್ಸ್ ಆಗಿರ್ತದೆ. ಬ್ಲಡ್ ಇರ್ತದಲ್ವ, ಅದು ಕೂಡ ತುಂಬ ಇನ್ಕ್ರೀಸ್ ಆಗ್ತದೆ ನಮಗೆ. ಆಮೇಲೆ ಮೇಯ್ನಾಗಿ ಇದು ಹೈ ಬ್ಲಡ್ ಪ್ರೆಷರ್ ಇದೆಯಲ್ವ, ಅದನ್ನು ತುಂಬ ಕಮ್ಮಿ ಮಾಡ್ತದೆ. ಆಮೇಲೆ ನಮ್ಮ ಟೀತ್ ಇದೆಯಲ್ವ, ಟೀತ್ ಕೂಡ ಹಾಗೆ ಅದು ತುಂಬ ವೀಕ್ ಆಗಿರ್ತದೆ, ನಾವು ಏನು ಈ ಕ್ಯಾಲ್ಶಿಯಮ್ ಎಲ್ಲ ಕಮ್ಮಿ ಆಗಿರೋದ್ರಿಂದ. ಸೊ ಅದು ತುಂಬ ಸ್ಟ್ರಾಂಗಾಗಿ ಮಾಡಲಿಕ್ಕೆ ಇದು ಬೆನಿಫಿಟ್ಸ್ ಆಗಿರ್ತದೆ ಈ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್. ಸೊ ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಯಾರೆಲ್ಲ ಇವಾಗ ಇದ್ದರೆ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದ್ದರೆ, ಇವಾಗ ಬೆನ್ನು ನೋವಾಗಲಿ ಕ್ರ್ಯಾಂಪಿಂಗ್ ಆಗಲಿ ಆ ಥರ ಏನಾದರೂ ಎಕ್ಸ್ಪೀರಿಯನ್ಸ್ ಆದರೆ ನೀವು ಕೂಡ ಹೋಗಿ ತಗೊಳ್ಳಿ. ಏನೂ ಕೂಡ ಆಗೋದಿಲ್ಲ. ಒಂದು ಸಿಕ್ಸ್ ಮಂತ್ ಆಗಲಿ ಕೂಡ ಅಷ್ಟಾದ್ರು ತಗೊಳ್ಬೇಕು. ಎಲ್ಲರೂ ಹೇಳೋದು ನಾವು BreastFeeding ಮಾಡೋ ಟೈಮಲ್ಲಿ ನಮ್ಮ ಹೆಲ್ತ್ ಹೇಗೆ ಅಂದರೆ ನಾವು ಕೇರ್ ಮಾಡಲ್ಲ, ಅದು ನಮಗೆ ಗೊತ್ತೇ ಆಗಲ್ಲ, ಮತ್ತೆ ಅದು ನಮಗೆ ಗೊತ್ತಾಗೋದು. ಸೊ ಇವಿಷ್ಟು ನಿಮಗೆ ಈ ಇದೊಂದು ವಿಡಿಯೋ ಯೂಸ್ಫುಲ್ ಆಗಲಿ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಾರಲ್ವ, ಸೊ ಹಾಗೆ ಇವಿಷ್ಟು.
ಸೊ ಇವಳಿಗೆ ಇಂಜೆಕ್ಷನ್ ಕೊಡೋದು ಒನ್ ಆ್ಯಂಡ್ ಹಾಫ್ ಇಯರ್ ಇದ್ದು ಹೀಗೆ ಡಿಲೇನೇ ಆಯಿತು ತ್ರೀ ಟೈಮ್ಸ್ ಏನೋ. ಇವಾಗ ಹೋಗ್ತಿದ್ದೇನೆ, ಅವಳಿಗೆ ಗೊತ್ತಿಲ್ಲ ಇಲ್ಲಿಗೆ ಹೋಗ್ತಿದ್ದೇನೆ ಅಂತ, ತುಂಬ ಖುಷಿಯಲ್ಲಿದ್ದಾಳೆ ಹೋಗೋದು ಅಂತ. ಯಾರು ಕೂಡ ಕೊಡದೇ ಇರಬೇಡಿ, ಕೆಲವೊಬ್ಬರು ಕೊಡದೇ ಇರ್ತಾರೆ, ಅದು ಇವಾಗ ಗೊತ್ತಾಗಲ್ಲ, ನೆಕ್ಸ್ಟ್ ಅದು ಫ್ಯೂಚರಲ್ಲಿ ಗೊತ್ತಾಗ್ತದೆ. ಸೊ ಇವಾಗ ನಾನು ಹೋಗ್ತಿದ್ದೇನೆ, ಮಾವ ಇರಲಿಲ್ಲ, ಹಾಗೆ ರಿಕ್ಷಾದಲ್ಲೇ ಹೋದೆ. ಅಲ್ಲಿ ಹೋದ ತಕ್ಷಣ ಅವಳಿಗೆ ತುಂಬ ಭಯ ಆಯಿತು. ಅವಳು ಇವಾಗ ಕೆ ಜಿ ಎಲ್ಲ ನೋಡಿದೆ, ಓನ್ಲಿ ಟೆನ್ ಕೆ ಜಿ ಅಷ್ಟೇ ಇದ್ದಾಳೆ. ತುಂಬ ನನಗೆ ತುಂಬ ಬೇಸರ ಆಯಿತು ನೋಡಿ. ಆಮೇಲೆ
ഒരു എറുമ്പ് കടിച്ചില്ല. അന്ന് ഞാൻ കുറേ എറുമ്പ് കടിച്ചിനെ ಇಲ್ಲ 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 ಇಲ್ಲ.
ಬೆಳಿಗ್ಗೆ ಹೋಗಿದ್ದೆ, ಮಧ್ಯಾಹ್ನ ತನಕ ಅವಳಿಗೆ ಅಷ್ಟು ಗೊತ್ತಾಗಲಿಲ್ಲ. ಈ ಇಂಜೆಕ್ಷನ್ ಹೇಗೆ ಅಂದರೆ ಕಾಳು ನೆಲದಲ್ಲಿ ಇಡುವುದೇ ಇಲ್ಲ ಮಕ್ಕಳು. ಯಾವಾಗ ನೋಡಿ ಮಧ್ಯಾಹ್ನ ನಂತರ ಅವಳಿಗೆ ಗೊತ್ತಾಯಿತು. ಅವಳು ಕೂತಲ್ಲಿಂದ ಎದ್ದೇಳಲೇ ಇಲ್ಲ. ಎಲ್ಲ ಕೂತಲ್ಲಿಂದ ಮಮ್ಮ ಹಾಗೆ ಮಮ್ಮ ಹೀಗೆ ಅಂತ ಹೇಳ್ತಿದ್ಲು. ತುಂಬ ಬೇಸರ ಆಗ್ತಿತ್ತು ನೋಡುವಾಗ. ಇಲ್ಲಾದರೆ ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾಳೆ. ಆಮೇಲೆ ಅತ್ತೆ ಅಲೋವೆರೆಲ್ಲ ಇಟ್ಟು ಈ ಥರ ಬಟ್ಟೆ ಎಲ್ಲ ಕಟ್ಟಿದ್ರು. ಫಸ್ಟ್ ಬಂದ ತಕ್ಷಣವೇ ಡೋಲೋ ಅದು ಸಿರಪ್ ಕೊಟ್ಟೆ, ಯಾಕಂದರೆ ಇದರಲ್ಲಿ ಜ್ವರ ಬರ್ತದಲ್ವ. ಇವಾಗ ಮತ್ತೆ ಒಂದು ರಾತ್ರಿ ಆಗುವಾಗ ಕಮ್ಮಿ ಆಯಿತು ನೋಡಿ. ನನ್ನ ಹತ್ತಿರನೇ ಕೂತ್ಕೊಂಡಿದ್ದಾಳೆ.
ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಆದಷ್ಟು ವಾಚ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.